ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಯಿತಾ, ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಕೂಡ ಬಂದಿಲ್ವಲ್ಲ, ಯಾಕಿಷ್ಟು ಲೇಟ್ ಆಯಿತು, ಏಪ್ರಿಲ್ ಎರಡನೇ ವಾರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರಲ್ಲ, ಬಟ್ ಏಪ್ರಿಲ್ ಮೂರನೇ ವಾರ ಕೂಡ ಮುಗಿಯೋಕೆ ಬಂದಿದೆ, ಇನ್ನು ಯಾವಾಗ ಬಿಡುಗಡೆ ಆಗ್ತಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದಲೇ ಬಿಡುಗಡೆ ಬಗ್ಗೆ ಮಾಹಿತಿ ಸಿಕ್ಕಿದೆ, ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ನಮ್ಗಿನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ, ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ, ಬಟ್ ನಮ್ಗಿನ್ನೂ ಕೂಡ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಏನು ಉಚಿತ ರೇಷನ್ ಪಡಿತಾ ಇದ್ದೀರಲ್ವ, ಉತ್ ಹತ್ತು ಕೆ ಜಿ ಅಕ್ಕಿ ಪಡಿತಾ ಇದ್ದೀರಲ್ವ, ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು ಅಕ್ಕಿ ಜೊತೆಗೆ ಈ ಒಂದು ನಾಲ್ಕು ವಸ್ತುಗಳನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಉಚಿತವಾಗಿ ನಾಲ್ಕು ವಸ್ತುಗಳನ್ನ ಕೊಡ್ತಾ ಇದ್ದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ಎರಡನೇ ವಾರದಲ್ಲೇ ಬಿಡುಗಡೆ ಆಗಬೇಕಾಗಿತ್ತು. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ಕೊಟ್ಟಿದ್ರು, ಆ ಏಪ್ರಿಲ್ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಆಲ್ರೆಡಿ ಅವರೇನೇ ತಿಳಿಸಿದ್ದಾರೆ, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹಣ ಬಂದಿದೆ. ಅಂದರೆ ಹದಿನೆಂಟು ಹತ್ತೊಂಬತ್ತು ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ರಿಲೀಸ್ ಮಾಡಿದ್ದಾರೆ. ಸೊ ಇವಾಗ ನಮ್ಮ ಹತ್ರ ಹತ್ತೊಂಬತ್ತನೇ ಕಂತಿನ ಹಣ ಇದೆ. ಸೊ ನಾವು ಏಪ್ರಿಲ್ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ತಿಳಿಸಿದ್ರು. ಬಟ್ ಆದರೆ ಏಪ್ರಿಲ್ ಎರಡನೇ ವಾರ ಮುಗ್ದೋಗಿ ಮೂರನೇ ವಾರನೂ ಕೂಡ ಮುಗಿಯೋಕೆ ಬರ್ತಾ ಇದೆ. ಆದರೆ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ರಿಲೀಸ್ ಆಗ್ತಾನೆ ಇಲ್ಲ. ಹಣ ಇತ್ತು ಅಂತಂದರೆ ಖಂಡಿತವಾಗ್ಲೂ ಇಷ್ಟರಲ್ಲಿ ಬಿಡುಗಡೆ ಮಾಡ್ತಾಯಿದ್ರು. ಬಹುಶಃ ಹಣ ಬಂದಿದೆಯೋ ಇಲ್ಲವೋ ಅನ್ನೋದೇ ಡೌಟ್ ಆಗುತ್ತೆ. ಯಾಕಂತಂದರೆ ಹಣ ಇದ್ಮೇಲೆ ಇಷ್ಟೊಂದು ಲೇಟ್ ಮಾಡ್ತಿದ್ರಾ, ಅದು ತುಂಬ ಬೇಗ ಕೊಡ್ತಿದ್ರು. ಯಾಕಂತಂದರೆ ಇದೇನು ಈ ತಿಂಗಳು ಹೋದ ತಿಂಗಳು ಅಮೌಂಟ್ ಅಲ್ಲ, ಇದು ಪೆಂಡಿಂಗ್ ಇರುವಂಥ ಅಮೌಂಟ್ ಕೊಡಬೇಕಾಗಿರೋಂಥದ್ದು. ಸೊ ಹಾಗಾಗಿ ಇವರು ಫೆಬ್ರವರಿ ತಿಂಗಳ ಹಣ ಬರಬೇಕಾಗಿರೋದು ಹತ್ತೊಂಬತ್ತನೇ ಕಂತಿನ ಹಣ. ಹಾಗಾದರೆ ಹಣ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟರಲ್ಲಿ ಬಿಡುಗಡೆ ಮಾಡ್ತಾಯಿದ್ರು ನಮ್ಮ ಅನಿಸಿಕೆ ಪ್ರಕಾರ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಹೇಳಿ. ಬಹುಶಃ ಅವ್ರು ಈ ರೀತಿ ಡಿಲೇ ಮಾಡ್ತಾ ಇರೋದು ನೋಡಿದ್ರೆ ಇನ್ನೂ ಕೂಡ ಹಣ ಬಂದಿಲ್ವೇನೋ ಅನಿಸುತ್ತೆ. ಅಂದರೆ ಹೇಳಿದ್ದಾರೆ ಬಂದಿದೆ ಅಂತ ಹೇಳ್ಬಿಟ್ಟು, ಅಂದರೆ ಹೇಳಿಲ್ಲ ಅಂತೆಲ್ಲ ಹೇಳಿದ್ದಾರೆ ಬಂದಿದೆ ಅಂತ ಹೇಳ್ಬಿಟ್ಟು, ಬಟ್ ಇಷ್ಟು ಡಿಲೇ ಮಾಡ್ತಾ ಇರೋದು ನೋಡಿದ್ರೆ ಖಂಡಿತವಾಗ್ಲೂ ಇನ್ನೂ ಹಣ ಬಂದಿದೆಯೋ ಇಲ್ವೋ ಅನ್ನೋದೇ ಒಂದು ಕಡೆ ಡೌಟ್ ಆಗುತ್ತೆ. ಬಟ್ ಆದರೆ ಇವಾಗ ಲೇಟೆಸ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೆಲವೊಂದು ಅಧಿಕಾರಿಗಳಿಂದ ಮಾಹಿತಿ ಸಿಕ್ಕಿರುವಂಥದ್ದು, ಅಂದರೆ ಹಣ ಹಾಕುವಂಥ ಪ್ರೋಸೆಸ್ಸಲ್ಲಿ ಏನೋ ತಾಂತ್ರಿಕ ದೋಷ ಉಂಟಾಗಿದೆ ಅಂತೆ. ಸೊ ಹಾಗಾಗಿ ಈ ವಾರನೂ ಕೂಡ ಹಾಕೋಕ್ಕಾಗಲ್ಲ, ಏಪ್ರಿಲ್ ನಾಲ್ಕನೇ ವಾರದಲ್ಲಿ ನಾವು ಹತ್ತೊಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವತ್ತು ಆಲ್ರೆಡಿ ಶುಕ್ರವಾರ ಅಲ್ವಾ, ಶುಕ್ರವಾರ, ಶನಿವಾರ, ಭಾನುವಾರ, ಬಹುಶಃ ಈ ವಾರನೂ ಕೂಡ ಬರೋದಿಲ್ಲ. ನೆಕ್ಸ್ಟ್ ವೀಕಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಸೋಮವಾರ ಬರ್ಬೋದು, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಅಂದರೆ ಈ ಮಂತ್ ಎಂಡ್ ಅಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಂತಲೇ ಏನಿಲ್ಲ, ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಂಬಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಹಣ ಇದೆ, ಹಣ ಬಂದಿದೆ, ಏಪ್ರಿಲ್ ಎರಡನೇ ವಾರದಲ್ಲಿ ರಿಲೀಸ್ ಮಾಡ್ತೀನಿ ಅಂದರು, ಏಪ್ರಿಲ್ ಎರಡನೇ ವಾರ ಮುಗ್ದೋಯ್ತು, ಬರಲಿಲ್ಲ. ಆ ಮೂರನೇ ವಾರನೂ ಕೂಡ ಮುಗಿಯೋಕೆ ಬಂತು, ಬರಲಿಲ್ಲ. ಬಟ್ ನೋಡೋಣ, ಈ ತಿಂಗ್ ಈ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ವೆಯ್ಟ್ ಮಾಡೋಣ. ಇಷ್ಟು ದಿನ ವೆಯ್ಟ್ ಮಾಡಿದ್ದೀವಿ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡೋದಕ್ಕೇನಲ್ವ. ಈಗ ಈ ತಿಂಗಳು ಕೊಡಲಿಲ್ಲ, ಈ ತಿಂಗಳು ಮುಗೀತಂದರೆ ಮತ್ತೆ ಇವರಿಗೆ ಮೂರು ತಿಂಗಳು ಹಣ ಪೆಂಡಿಂಗ್ ಆಗಿಬಿಡುತ್ತೆ. ಅಂದರೆ ಫೆಬ್ರವರಿ, ಮಾರ್ಚು, ಏಪ್ರಿಲ್ಲು ಮೂರು ತಿಂಗಳ ಹಣನ ಪೆಂಡಿಂಗ್ ಕೊಡಬೇಕಾಗಿತ್ತೆ ಮುಂದಿನ ತಿಂಗಳಿಗೆ. ಬಹುಶಃ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ಬೋದು ಅಂತ ಅನ್ಸುತ್ತೆ ಹತ್ತೊಂಬತ್ತನೇ ಕಂತಿನ ಹಣ. ಈ ತಿಂಗಳು ನಾಲ್ಕನೇ ವಾರದಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ, ಸೊ ಮುಂದಿನ ವಾರದಲ್ಲಿ ಬರುತ್ತೆ. ಈ ವಾರ ಬರೋದು ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಪಾಪ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತಾ, ನಾಳೆ ಬರುತ್ತಾ, ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಕೂಡ ಬರಲಿಲ್ವಲ್ಲ, ಫೆಬ್ರವರಿ ಎರಡನೇ ವಾರ, ಏಪ್ರಿಲ್ ಎರಡನೇ ವಾರದಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಎರಡನೇ ವಾರ ಮುಗ್ದೋಯ್ತು, ಇನ್ನು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಎಲ್ಲರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಅದರಲ್ಲಿ ಬೇರೆ ಇವಾಗ ಒಂದು ಹೊಸ ಬದಲಾವಣೆ ಬೇರೆ ಮಾಡಿದ್ದಾರಲ್ವಾ, ಅಂದರೆ ಒಂದೇ ಸರಿ ಎಲ್ಲರಿಗೂ ಹಾಕಲ್ಲ, ಹಂತ ಹಂತವಾಗಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಮೊದಲನೇ ಹಂತದಲ್ಲಿ ಒಂದು ಮೂವತ್ತು ನಲ್ವತ್ತು ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು ಮೂವತ್ತು ನಲ್ವತ್ತು ಲಕ್ಷ ಜನಕ್ಕೆ, ಮೂರನೇ ಹಂತದಲ್ಲಿ ಉಳಿದಂಥ ಜನಗಳಿಗೆ ಎಲ್ಲರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದು ಅದು ಒಂದು ರೀತಿ ಬೇಜಾರಾಗುತ್ತೆ ಆ ರೀತಿ ಬಂದರೆ. ಈಗ ಯಾಕಂದರೆ ಬರ್ತಾ ಇರೋದೇ ಲೇಟಾಗಿ, ಫೆಬ್ರವರಿದು ಹಣ ಈಗ ಏಪ್ರಿಲಲ್ಲಿ ಕೊಡ್ತಾ ಇದ್ದಾರೆ. ಸೊ ಮತ್ತೆ ಲೇಟ್ ಅಂತಂದರೆ ಪಾಪ ಎಲ್ಲರಿಗೂ ನಿಜವಾಗ್ಲೂ ಬೇಜಾರಾಗುತ್ತೆ. ಬಟ್ ನೋಡೋಣ, ಆ ಒಂದು ಬದಲಾವಣೆ ಮಾಡದೇ ಇದ್ರೇ ಚೆನ್ನಾಗಿರುತ್ತೆ. ಒಂದೇ ಸರಿ ಬಿಡುಗಡೆ ಆಗಿದ್ದ ದಿನವೇ ಒಂದು ಸ್ವಲ್ಪ ಜನಕ್ಕೆ ಅಥವಾ ಒಂದು ಮೂರು ನಾಲ್ಕು ದಿನದಷ್ಟರಲ್ಲಿ ಎಲ್ಲರಿಗೂ ಬಂದರೆ ಚೆನ್ನಾಗಿರುತ್ತೆ. ಬಟ್ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಬಿಡುಗಡೆ ಆದಮೇಲೆ ಹಣ ಬರುತ್ತಲ್ಲ, ಆವಾಗ ನಮಗೆ ಗೊತ್ತಾಗುತ್ತೆ ಇಷ್ಟೇ ಎಷ್ಟು ಜನಕ್ಕೆ ಬಂದಿದೆ, ಬಡಾವಣೆ ಬದಲಾವಣೆ ಮಾಡಿದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಹಣ ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸದ್ಯಕ್ಕೆ ಈ ವಾರದಲ್ಲೂ ಕೂಡ ಏನು ಬಿಡುಗಡೆ ಆಗ್ತಾ ಇಲ್ಲ ಹತ್ತೊಂಬತ್ತನೇ ಕಂತಿನ ಹಣ, ಮುಂದಿನ ವಾರದಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಎಲ್ಲರೂ ಕೂಡ ಅಲ್ಲಿವರೆಗೂ ವೆಯ್ಟ್ ಮಾಡೋಣ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಹಾಗೆ ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಏಪ್ರಿಲ್ ತಿಂಗಳ ಪಿಂಚಣಿ ಹಣ ನಮಗಿನ್ನೂ ಕೂಡ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಪಿಂಚಣಿ ಹಣ ಬಿಡುಗಡೆ ಆಗಿದೆ ಆಲ್ರೆಡಿ, ಏಪ್ರಿಲ್ ತಿಂಗಳದ್ದು ಹನ್ನೆರಡನೇ ತಾರೀಕಲ್ಲೇ ಬಿಡುಗಡೆ ಆಯಿತು. ಬಟ್ ಏನಂದರೆ ಹೋದ ತಿಂಗಳು ಕಳೆದ ತಿಂಗಳುಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಈ ತಿಂಗಳು ಪಿಂಚಣಿ ಹಣ ಏನು ಬರ್ತಾ ಇದೆಯಲ್ಲ ಅದು ತುಂಬಾ ಪ್ರೋಸೆಸ್ಸು ಸ್ಲೋ ಇದೆ. ಬಹುಶಃ ಆ ಸರ್ವರ್ ಬಿಸಿನೋ ಟೆಕ್ನಿಕಲ್ ಇಶ್ಯೂಸೋ ಏನೋ ಇರ್ಬೋದು ಅನ್ಸುತ್ತೆ. ಸೊ ಹಾಗಾಗಿ ತುಂಬ ನಿಧಾನವಾಗಿ ಬರ್ತಾ ಇದೆ. ಅಂದರೆ ಪ್ರತಿದಿನವೂ ಕೂಡ ಬರ್ತಾ ಇದೆ ಫಲಾನುಭವಿಗಳಿಗೆ, ತುಂಬ ಕಡಿಮೆ ಕಡಿಮೆ ಜನಕ್ಕೆ ಬರ್ತಾ ಇದೆ. ಅಂದರೆ ಬಿಡುಗಡೆ ಹನ್ನೆರಡನೇ ತಾರೀಕಲ್ಲಾಯಿತು, ಇದುವರೆಗೂ ಕೂಡ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಅಷ್ಟೇ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ. ಇನ್ನೂ ಕೂಡ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಅಷ್ಟು ಅಷ್ಟು ಜನರಿಗೆ ಹಣನ ಹಾಕಬೇಕು, ಅತಿ ಶೀಘ್ರದಲ್ಲಿ ಬರುತ್ತೆ. ಅಂದರೆ ಬಿಡುಗಡೆ ಆಗಿರೋದ್ರಿಂದ ಬರುತ್ತೆ, ವೆಯ್ಟ್ ಮಾಡಿ. ಬಹುಶಃ ಈ ತಿಂಗಳು ಮುಗಿಯೋವರೆಗೂ ಕೂಡ ಬರೋ ಚಾನ್ಸಸ್ ಇದೆ, ಎಲ್ಲರಿಗೂ ವೆಯ್ಟ್ ಮಾಡಿ. ಹಾಗೆ ವಿಧವಾ ವೇತನನೂ ಕೂಡ ಹೆಚ್ಚಿಗೆ ಆಗಿದೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲ, ಖಂಡಿತವಾಗ್ಲೂ ಹೆಚ್ಚಿಗೆ ಆಗಿಲ್ಲ, ಈ ತಿಂಗಳು ಹೆಚ್ಚಿಗೆ ಮಾಡ್ತೀವಿ ಅಂತ ತಿಳಿಸಿದ್ರು. ಬಹುಶಃ ಮುಂದಿನ ತಿಂಗಳಿಂದ ಹೆಚ್ಚಿಗೆ ಮಾಡ್ಬೋದು ಅನ್ಸುತ್ತೆ. ಅದು ಕೂಡ ಸ್ಪಷ್ಟವಾದ ಮಾಹಿತಿ ಇಲ್ಲ ಅಂದರೆ ಇದೇ ತಿಂಗಳಿಂದ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಆದರೆ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ತಿಳಿಸಿದ್ದಾರೆ. ಬಟ್ ಯಾವ ತಿಂಗಳಿಂದ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಾ ಈ ಸ್ಪಷ್ಟವಾದ ಇನ್ಫಾರ್ಮೇಷನ್ ಇಲ್ಲ. ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹಾಗೆ ಬೇರೆ ಪಿಂಚಣಿದಾರರು ಕೂಡ ಕೇಳ್ತಾ ಇರ್ತಾರೆ, ಆ ಬೇರೆಲ್ಲ ಪಿಂಚಣಿನೂ ಹೆಚ್ಚಿಗೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಯಾವುದೇ ರೀತಿ ಸರ್ಕಾರದಿಂದ ಹೊಸದಾಗಿ ಅಪ್ಡೇಟ್ ಏನೂ ಕೂಡ ಬಂದಿಲ್ಲ. ಬಹುಶಃ ಇನ್ನೂ ಕೂಡ ಬಿಡುಗಡೆ ಆಗೋದು ಡೌಟ್ ಅನಿಸುತ್ತೆ, ನೋಡೋಣ, ವೆಯ್ಟ್ ಮಾಡೋಣ. ಇದಿಷ್ಟು ಪಿಂಚಣಿ ಹಣ ಹಾಗೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಆಯಿತು. ಈಗ ಏನು ಉಚಿತವಾಗಿ ರೇಷನ್ನ ಪಡಿತಾ ಇದ್ದೀರಲ್ವ, ಆ ಉಚಿತವಾಗಿ ರೇಷನ್ ಪಡಿತಾ ಇರುವಂಥವರಿಗೆ ಮುಂದಿನ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿ ಜೊತೆಗೆ ಈ ನಾಲ್ಕು ವಸ್ತುಗಳನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ಈ ತುಂಬಾ ವೈರಲ್ ಆಗಿದೆ. ಇಲ್ಲ, ಇದು ಸರ್ಕಾರದಿಂದ ಯಾವುದೇ ರೀತಿಯಾಗಿ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ, ಇದೊಂದು ಫೇಕ್ ನ್ಯೂಸ್ ಆಗಿರುತ್ತೆ. ಪಾಪ ತುಂಬ ಜನ ಆಸೆ ಪಡ್ಕೊಬಿಡ್ತಾರೆ, ಅಂದರೆ ಇನ್ನು ಮುಂದಿನ ತಿಂಗಳಿಂದ ಅಕ್ಕಿ ಜೊತೆಗೆ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಕೊಡ್ತಾರಂತೆ, ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಖುಷಿ ಆಗ್ತಾರೆ. ಖಂಡಿತವಾಗ್ಲೂ ಇಲ್ಲ, ಇದೊಂದು ಫೇಕ್ ನ್ಯೂಸ್ ಆಗಿರುತ್ತೆ. ಸರ್ಕಾರದಿಂದ ಯಾವುದೇ ರೀತಿ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ, ಕೊಡ್ತೀವಿ ನಾವು ಈ ಥರ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಹಾಗೇನಾದರೂ ಕೊಡೋದಿತ್ತಂದರೆ, ಉಚಿತವಾಗಿ ಕೊಡೋದಿತ್ತಂದರೆ ಖಂಡಿತವಾಗ್ಲೂ ಐದು ಕೆ ಜಿ ಅಕ್ಕಿ ಕೊಟ್ಟು ಇನ್ನು ಉಳಿದಂಥ ಐದು ಕೆ ಜಿ ಅಕ್ಕಿ ಬದಲಾಗಿ ಈ ವಸ್ತುಗಳನ್ನ ಕೊಡೋ ಚಾನ್ಸಸ್ ಇದೆ. ಆ ಮೊದಲು ಹೇಳಿದರು ಅಂತಲೇ ಜನಗಳೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಲ್ವ, ನಮಗೆ ಐದು ಕೆ ಜಿ ಅಕ್ಕಿ ಹಣ ಏನು ಕೊಡ್ತಾ ಇದ್ದಾರೆ, ಆ ಹಣದ ಬದಲಾಗಿ ನಮಗೆ ಅವು ಎಣ್ಣೆ, ಬೇಳೆ, ಉಪ್ಪು, ಸಕ್ಕರೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ರು. ಸೊ ಹಾಗಾಗಿ ಆ ಸರ್ಕಾರ ಒಂದ್ಸರಿ ಒಪ್ಕೊಂಡಿತ್ತು, ಆಮೇಲೆ ಕೊಡಲ್ಲ ಅಂತೇಳಿ ತಿಳಿಸಿದ್ರು. ಬಟ್ ಹಾಗೇನಾದರೂ ಮುಂದಿನ ದಿನಗಳಲ್ಲಿ ಚೇಂಜಸ್ ಆಯಿತು, ನಾಲ್ಕು ವಸ್ತುಗಳನ್ನ ಕೊಡ್ತಾರೆ ಅಂದರೆ ನಿಮಗೆ ಐದು ಕೆ ಜಿ ಅಕ್ಕಿ ಮಾತ್ರನೇ ಸಿಗುವಂಥದ್ದು. ಐದು ಕೆ ಜಿ ಅಕ್ಕಿ ಜೊತೆಗೆ ಈ ಉಳಿದಂಥ ಸಾಮಾನುಗಳು ಸಿಗುತ್ತೆ. ಈಗ ಹತ್ತು ಕೆ ಜಿ ಅಕ್ಕಿ ಏನು ಕೊಡ್ತಾ ಇದ್ದಾರೆ, ಆ ಹತ್ತು ಕೆ ಜಿ ಅಕ್ಕಿ ಸಿಗೋದಿಲ್ಲ. ಬಟ್ ಇವಾಗ ಏನು ಹೇಳ್ತಾ ಇದ್ದಾರೆ, ಮುಂದಿನ ತಿಂಗಳಿಂದಲೇ ನಾಲ್ಕು ವಸ್ತುಗಳು ಫ್ರೀ ಫ್ರೀ ಅಂತ ಹೇಳ್ತಾ ಇದ್ದಾರಲ್ವ, ಖಂಡಿತವಾಗ್ಲೂ ಅದೊಂದು ಫೇಕ್ ನ್ಯೂಸ್ ಆಗಿರುತ್ತೆ. ಸರ್ಕಾರದಿಂದನೂ ಕೂಡ ಹೇಳಿಲ್ಲ, ಯಾವ ಅಧಿಕಾರಿನೂ ಕೂಡ ಹೇಳಿಲ್ಲ, ಆಹಾರ ಇಲಾಖೆಯಿಂದನೂ ಕೂಡ ಹೇಳಿಲ್ಲ. ಬಟ್ ಏನೋ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ತುಂಬಾ ವೈರಲ್ ಆಗಿದೆ. ಬಟ್ ಯಾರೂ ಕೂಡ ಆಸೆ ಪಟ್ಕೋಬೇಡಿ, ಕೊಡೋದಿಲ್ಲ ಈ ರೀತಿ. ಏನು ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿ ಏನು ಕೊಡ್ತಾ ಇದ್ದಾರೆ ಅದು ಮಾತ್ರ ನಿಮಗೆ ಇನ್ನು ಪ್ರತಿ ತಿಂಗಳು ಸಿಗುವಂಥದ್ದು, ಓಕೆನಾ. ತುಂಬ ಜನ ಖುಷಿಯಾಗಿರ್ತಾರೆ, ಬಿಡುತ್ತೆ, ಬರುತ್ತೆ ಬರುತ್ತೆ ಅಂತಂದ್ಬಿಟ್ಟು. ಸೊ ಯಾರೂ ಕೂಡ ಖುಷಿ ಆಗೋದಕ್ಕೆ ಹೋಗಬೇಡಿ, ನಾವು ಆಸೆ ಪಟ್ಟಂಗೆ ಏನೂ ಆಗಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಆ ರೀತಿ ಚೇಂಜಸ್ ಮಾಡ್ತಾರಾ ಅಂತ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.